ಎಲ್ಲರಿಗೂ ನಮಸ್ಕಾರ, appis cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಗೀಸರ್ನಿಂದ ಅಲ್ಲಿ ಹಾಗಾಯ್ತಂತೆ ಇಲ್ಲಿ ಹೀಗಾಯ್ತಂತೆ ಅನ್ನೋ ಶಾಕಿಂಗ್ ಸುದ್ದಿಗಳನ್ನ ಕೇಳ್ತಾನೆ ಇರ್ತೀರಾ. ಹಾಗಾದ್ರೆ ಗೀಸರ್ ನಿಜಕ್ಕೂ ಜೀವಕ್ಕೆ ಆಪತ್ತನ್ನ ತರುತ್ತಾ? ಗೀಸರ್ ನೀರಿನಿಂದ ಸ್ನಾನ ಮಾಡಿದ್ರೆ ಯಾವ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ? ನಿಜಕ್ಕೂ ಗೀಸರ್ ಡೇಂಜರಾ? ಬನ್ನಿ ನೋಡೋಣ. ವೀಕ್ಷಕರೇ, ನೀವೇನಾದ್ರೂ ಸ್ನಾನಕ್ಕೆ ಅಂತ ಹೇಳಿ ಗೀಸರ್ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಅಂದ ಹಾಗೆ ನೀವು ಮಾಡೋ ಚಿಕ್ಕ ತಪ್ಪುಗಳು ದೊಡ್ಡ ಅಪಘಾತಕ್ಕೆ ಕಾರಣ ಆಗ್ಬೋದು, ಹುಷಾರಾಗಿರಿ. ಗೀಸರ್ ಸ್ಫೋಟ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಗೀಸರ್ ಬಳಕೆಯಿಂದ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದನ್ನ ನೋಡೋಣ. ನಂಬರ್ 1, ರಕ್ತದೊತ್ತಡ ಹೆಚ್ಚಾಗುತ್ತೆ. ನೀವು ಬಿಸಿ ಗೀಸರ್ ನೀರಿನಿಂದ ಸ್ನಾನ ಮಾಡೋದ್ರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಇದು ರಕ್ತನಾಳಗಳನ್ನ ಸಂಕುಚಿತಗೊಳಿಸುತ್ತೆ. ಇದರಿಂದ ರಕ್ತದೊತ್ತಡ ಹೆಚ್ಚಾಗೋ ಭಯ ಇರುತ್ತೆ. ಹೀಗಾಗಿ ಗೀಸರ್ ನೀರಿನಲ್ಲಿ ಸ್ನಾನ ಮಾಡೋದು, ಗೀಸರ್ನಿಂದ ಬರುವಂತಹ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದು ರಕ್ತದೊತ್ತಡ ಇರೋರಿಗೆ ಸ್ವಲ್ಪನೂ ಒಳ್ಳೇದಲ್ಲ. ಸೆಕೆಂಡ್ ಒನ್, ನಿಮ್ಮ ಹೃದಯಕ್ಕೂ ಒಳ್ಳೇದಲ್ಲ. ಗೀಸರ್ ನೀರಿನಿಂದ ಸ್ನಾನ ಮಾಡೋದ್ರಿಂದ ಹೃದಯ ಬಡಿತ ಸಮಸ್ಯೆಗಳ ಅಪಾಯ ಕೂಡ ಹೆಚ್ಚಾಗತ್ತೆ. ಆದ್ರಿಂದ ಅದರಲ್ಲೂ ಚಳಿಗಾಲದಲ್ಲಿ ತುಂಬಾ ಬಿಸಿ ನೀರಿನಿಂದ ಸ್ನಾನ ಮಾಡೋದನ್ನ ತಪ್ಪಿಸೋದಕ್ಕೆ ಆರೋಗ್ಯ ತಜ್ಞರೇ ಸೂಚನೆಯನ್ನ ಕೊಡ್ತಾರೆ, ಸಜೆಷನ್ಸ್ ಕೊಡ್ತಾರೆ. ಅದೇ ರೀತಿ ಹೃದಯ ಸಮಸ್ಯೆ ಇರೋರು ಸಾಮಾನ್ಯವಾಗಿ ಗೀಸರ್ ನೀರಿನಲ್ಲಿ ಸ್ನಾನ ಮಾಡಬೇಡಿ ಅಂತಾರೆ ತಜ್ಞರು. ನೆಕ್ಸ್ಟ್ ಒನ್, ನರಗಳ ಒತ್ತಡ. ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸಿನ್ ಪ್ರಕಾರ ಅತಿಯಾದ ಬಿಸಿನೀರು ಸ್ನಾನ ಮಾಡೋದ್ರಿಂದ ಕೀಲುಗಳು ಮತ್ತು ಸ್ನಾಯುಗಳ ಮೇಲೆ ಒತ್ತಡ ಉಂಟಾಗುತ್ತೆ. ಇದು ಸ್ನಾಯು ಸಮಸ್ಯೆಗಳು ಮತ್ತು ಬಂಜೆತನದಂತಹ ಗಂಭೀರ ಸಮಸ್ಯೆಗಳಿಗೆ ಕಾರಣ ಆಗಬಹುದು ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ನಾಲ್ಕನೇದು, ನಿಮ್ಮ ಕೂದಲಿಗೆ ಒಳ್ಳೇದಲ್ಲ. ನಿಮ್ಮ ತಲೆ ಕೂದಲ ಆರೋಗ್ಯಕ್ಕೆ ಸ್ವಲ್ಪನೂ ಒಳ್ಳೇದಲ್ಲ. ಗೀಸರ್ ನೀರಿನಲ್ಲಿ ನೀವು ಕೂದಲನ್ನ ತೊಳೆದ್ರೆ ಆದಷ್ಟು ಬೇಗ ನಿಮ್ಮ ತಲೆಯಲ್ಲಿರುವ ಕೂದಲು ಖಾಲಿ ಆಗ್ಬಿಡುತ್ತೆ. ಹೀಗಾಗಿ ಹೆಡ್ ಬಾತ್ಗೆ ಗೀಸರ್ ನೀರನ್ನ ಯಾವತ್ತೂ ಬಳಸಬೇಡಿ. ಜೊತೆಗೆ ತುಂಬಾ ಬಿಸಿ ನೀರನ್ನ ಬಳಸಬೇಡಿ. ಕೂದಲನ್ನ ತಣ್ಣೀರಲ್ಲಿ ತೊಳೆದ್ರೆ ತುಂಬಾ ಒಳ್ಳೇದು. ಇನ್ ಕೇಸ್ ನಿಮ್ಗೆ ತಣ್ಣೀರ್ ಆಗ್ ಬರಲ್ಲ ಅಂತಿದ್ರೆ ಉಗುರು ಬೆಚ್ಚಗಿನ ನೀರ್ನಲ್ಲಿ ವಾಶ್ ಮಾಡಿ. ಯಾವುದೇ ಕಾರಣಕ್ಕೂ ಗೀಸರ್ ನೀರಿನಲ್ಲಿ ವಾಶ್ ಮಾಡಬೇಡಿ. ಐದನೇದು, ಚರ್ಮದ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಈ ಗೀಸರ್ ವಾಟರ್ ಸ್ಕಿನ್ ಹೆಲ್ತ್ಗೆ ಸ್ವಲ್ಪನೂ ಒಳ್ಳೇದಲ್ಲ. ಗೀಸರ್ ವಾಟರ್ ನಿಮ್ಮ ಸ್ಕಿನ್ ಅನ್ನ ಡ್ರೈ ಮಾಡುತ್ತೆ. ಬಿಸಿನೀರಿನಿಂದ ಇನ್ ಕೇಸ್ ನೀವು ಫೇಸ್ ವಾಶ್ ಮಾಡ್ತೀರಾ ಅಂತ ಅಂದ್ರೆ ನಿಮ್ಮ ಚರ್ಮದ ನೈಸರ್ಗಿಕ ತೇವಾಂಶ ಹೋಗುತ್ತೆ, ಸ್ಕಿನ್ ಗ್ಲೋ ಮಾಯ ಆಗುತ್ತೆ, ಚರ್ಮ ಸಿಕ್ಕಾಪಟ್ಟೆ ಒರಟಾಗುತ್ತೆ, ಡ್ರೈ ಆಗುತ್ತೆ. ಕೊನೆಯದು, ನಿರ್ಜಲೀಕರಣಕ್ಕೆ ಕಾರಣ ಆಗಬಹುದು. ಬಿಸಿ ಗೀಸರ್ ನೀರಿನಿಂದ ಸ್ನಾನ ಮಾಡೋದ್ರಿಂದ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ, ಬೆವರೋದಕ್ಕೆ ಶುರುವಾಗುತ್ತೆ. ಇದು ನಿರ್ಜಲೀಕರಣಕ್ಕೆ ಕಾರಣ ಆಗಬಹುದು. ಇದು ತುಂಬಾ ಅಪಾಯ.
ನೋಡಿದ್ರಲ್ಲ ವೀಕ್ಷಕರೇ, ಗೀಸರ್ ಸ್ನಾನದಿಂದ ಏನೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಗೀಸರ್ ಖರೀದಿ ಮಾಡಬೇಕಾದ್ರೆ ಆದಷ್ಟು ಸರ್ಟಿಫೈಡ್ ಕಂಪನಿಯ ಗೀಸರ್ಗಳನ್ನ ಮಾತ್ರ ಖರೀದಿ ಮಾಡಿ. ವೀಕ್ಷಕರೇ, ಕಡಿಮೆ ರೇಟ್ಗೆ ಗೀಸರ್ ಇದೆ ಅಂತ ಯಾವ್ದ್ಯಾವ್ದೋ ಗೀಸರನ್ನ ಖರೀದಿ ಮಾಡಬೇಡಿ, ಇವುಗಳು ಸೇಫ್ ಅಲ್ಲ. ಗೀಸರ್ ತೆಗೆದುಕೊಳ್ಳುವಾಗ ಅದರ ಸ್ಟೋರೇಜ್ ಕೆಪಾಸಿಟಿ ಚೆನ್ನಾಗಿದೆಯಾ ಅಂತ ಮೊದಲೇ ತಿಳ್ಕೊಳ್ಳಿ. ಡಮ್ಮಿ ಕ್ವಾಲಿಟಿಯ ಗೀಸರ್ಗಳು ಕೂಡ ಕಡಿಮೆ ರೇಟ್ನಲ್ಲಿ ಸಿಗ್ತವೆ. ನೀವು ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ ಸರ್ಟಿಫೈಡ್ ಕಂಪನಿಯಿಂದ ಮಾತ್ರ ಗೀಸರನ್ನ ಖರೀದಿ ಮಾಡಿ. ಇದರಿಂದ ಅಪಾಯದ ಸಾಧ್ಯತೆ ಕಡಿಮೆ ಇರುತ್ತೆ, ಇವು ಹೆಚ್ಚು ಬಾಳಿಕೆನೂ ಬರುತ್ತೆ, ನೀವು ಕೂಡ ಸೇಫ್ ಆಗಿರ್ತೀರಾ. ಮುಂದಿನ ವಿಡಿಯೋದಲ್ಲಿ ಗೀಸರ್ ಬಳಸಬೇಕಾದ್ರೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಿಂದೆಲ್ಲ ಯಾವ ಗೀಸರ್ ಕೂಡ ಇರಲಿಲ್ಲ ವೀಕ್ಷಕರೇ. ಹಂಡೆ ಒಲೆಯಲ್ಲಿ ನೀರನ್ನ ಬಿಸಿ ಮಾಡಿ ಸ್ನಾನ ಮಾಡ್ತಿದ್ರು. ಹಳ್ಳಿಗಳಲ್ಲಿ ಈಗಲೂ ಕೂಡ ಹಂಡೆ ಒಲೆಯಲ್ಲೇ ನೀರನ್ನ ಬಿಸಿ ಮಾಡಿ ಸ್ನಾನ ಮಾಡ್ತಾರೆ. ಇದು ಸೇಫ್ ಕೂಡ ಹೌದು. ನಿಮ್ಗೇನಾದ್ರೂ ಹಂಡೆ ಒಲೆ ಆಪ್ಷನ್ ಇದ್ದೂ ಕೂಡ ಗೀಸರ್ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಈ ತಪ್ಪು ಮಾಡಬೇಡಿ. ಕಷ್ಟ ಆದ್ರೂ ಪರವಾಗಿಲ್ಲ, ಹಂಡೆ ಒಲೆಯಲ್ಲೇ ಬಿಸಿ ಮಾಡಿ ಹಂಡೆ ಒಲೆಯನ್ನೇ ಬಳಸಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.